ಹಲೋ ಸ್ನೇಹಿತರೆ, welcome to Malnad vlogs fifteen. ಏನಪ್ಪ ಅಂತಂದರೆ, ಇಲ್ಲಿ ಏನೊಂದು ಪ್ಲೇಸ್ ನೋಡ್ತಾ ಇದ್ದೀರಲ್ಲ ನೀವು, ಇದು ಬಂದ್ಬಿಟ್ಟು ನಮ್ಮ ಹೊಸನಗರದಿಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ Pataguppa ಬ್ರಿಡ್ಜ್ ಏನಿದೆಯಲ್ಲ, ಆ ಹೊಸ ಬ್ರಿಡ್ಜ್ ಪಕ್ಕದಲ್ಲಿರ್ತಕ್ಕಂಥ ಹಳೆ ಬ್ರಿಡ್ಜ್. ಇದು ಮಳೆಗಾಲದಲ್ಲಿ ಸಂಪೂರ್ಣವಾಗಿ ಮುಚ್ಚೋಗತ್ತೆ. ಬಟ್ ಇನ್ನು ಮಳೆಗಾಲ ಸ್ಟಾರ್ಟಿಂಗ್ ಆರಂಭದಲ್ಲಿ ಇರೋದ್ರಿಂದ ಇದು ಅರ್ಧ ಅಷ್ಟೇ ಮುಚ್ಚಿದೆ. ಇನ್ನೇನೊಂದು ನಾಲ್ಕು ಮಳೆ ಬಂದರೆ ಎಲ್ಲ ಫುಲ್ಲು ಮುಚ್ಚೋಗತ್ತೆ. ನನಗೆ ಗೊತ್ತಿರೋ ಹಾಗೆ ಸುಮಾರು ನನಗೊಂದು ಮೂರನೇ ವಯಸ್ಸಿನಲ್ಲಿ ಈ ಮುರಿದೋಗಿರೋ ಬ್ರಿಡ್ಜ್ ಮೇಲೆ ನಡೆದಿದೆ. ಅಂದರೆ ಅದಕ್ಕಿಂತ ಸುಮಾರು ಒಂದು ಐದು ವರ್ಷದ ಹಿಂದೆಯೇ ಇದು ಮುರಿದೋಗಿತ್ತು. ಹೆಂಗಾಗಿದ್ದಪ್ಪ ಅಂದರೆ, ಇದು ಒಂದು ಲಾರಿನ ಏನೋ ವೆಯ್ಟ್ ಇರೋಂಥ ಲಾರಿ ಬಂದುಬಿಟ್ಟು ಇದು ಮುರಿದೋಗಿದೆ ಸಂಪೂರ್ಣವಾಗಿ. ಆದರೂ ಕೂಡ ಮುರಿದೋದ್ರೂ ಕೂಡ ಇಲ್ಲಿನ ಒಂದು ಪ್ರತಿಯೊಂದು ಏನು ಈ ಕಟ್ಟಡ ಇದೆಯಲ್ಲ, ಎಷ್ಟು ಸ್ಟ್ರಾಂಗ್ ಇದೆ ನೋಡಿ. ಅದಕ್ಕೆ ಹೇಳೋದು ಹಳೆ ಕಾಲದ ಕಟ್ಟಡ ಅಂದರೆ ತುಂಬ ಸ್ಟ್ರಾಂಗು. ಆದರೂ ಕೂಡ ಈ ನೇಚರ್ ನೋಡಿ, ಸುತ್ತ ಹೊಳೆ ಇದೆ, ಮೇಲ್ಗಡೆ ಆಕಾಶ, ತಿಳಿ ನೀಲಿ ಕಣ್ ಬಣ್ಣದ ಆಕಾಶ, ಆಮೇಲೆ ದೂರದಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಹಚ್ಚ ಹಸಿರಿನ ಕಾಡು. ಮತ್ತು ಏನಲ್ಲಿ ನಿಮಗೆ ಆ ಟಾಪಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಅಲ್ಲಿ ಕೊಡಚಾದ್ರಿ ಬೆಟ್ಟ ಬರುತ್ತೆ. ಮೊಬೈಲಲ್ಲಿ ಅಷ್ಟೊಂದು, ಇದರಲ್ಲಿ ವಿಡಿಯೋದಲ್ಲಿ ಅಷ್ಟೊಂದು ಕ್ಯಾಪ್ಚರ್ ಆಗಿಲ್ಲ. ಬಟ್ ನೀವು ಮೋಡ ಕ್ಲಿಯರ್ ಇರುವಾಗ ಈ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಆ ಬೆಟ್ಟ ಕಾಣಿಸುತ್ತೆ, ಕೊಡಚಾದ್ರಿ ಬೆಟ್ಟ. ಮತ್ತು ಏನೇ ಹೇಳಿ, ಈ ನನಗೆ ಹೊಸ ಬ್ರಿಡ್ಜ್ಗಿಂತ ಹಳೆ ಬ್ರಿಡ್ಜ್ ಬ್ರಿಡ್ಜಿನ ಸ್ಟ್ರಕ್ಚರೇ ಇಷ್ಟ ಆಯಿತು. ತುಂಬ ಏನೋ ಒಂಥರ ಚೆನ್ನಾಗಿದೆ.
ಹಾಗೆ ಬರ್ಬೇಕನ್ಸ್ತು ಗುರು ಒಂದ್ಸಲ ನಮ್ಮ ಜನಗಳಿಗೆ.
ಬಟ್ ಮಳೆಗಾಲದಲ್ಲಿ ಈ ಬ್ರಿಡ್ಜ್ ಇರಲ್ಲ, ಮುಳುಗೋಗತ್ತೆ. ಈ ಹೊಸ ಸೇತುವೆನ ಕಟ್ಟೋಕೆ ಮುಂಚೆ ಮಳೆಗಾಲದಲ್ಲಿ ಏನಪ್ಪ ಅಂತಂದರೆ ಇಲ್ಲೊಂದು ದೋಣಿ ವ್ಯವಸ್ಥೆ ಇತ್ತು. ಒಬ್ಬರು ಇದ್ರು, ಅವರು ದೋಣಿಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ದಾಟಿಸ್ತಾ ಇದ್ರು.
ನಾನು ಲಾಸ್ಟ್ ಹೇಳ್ದಂಗೆ ಇಲ್ಲಿ ಏನುಂಟಲ್ಲ, ಹೆಲ್ಮೆಟ್ ಹಾಕೊಂಡು ಹೋದ್ರೆ ಒಂದು ನಿರ್ಭಯವಾಗಿ ಓಡಾಡ್ಬೋದು ಅಷ್ಟೇ. ವಿತೌಟ್ ಹೆಲ್ಮೆಟ್ ಬಂದ್ವಿ ಅಂದರೆ ಈ ಗಾಳಿ ಏನಿದೆ ಗೊತ್ತಾ, ಗಾಳಿ ಒಂದು ಸೈಡು ಎಳೀತಾ ಇರತ್ತೆ, ಮತ್ತೆ ಬಂದ್ಬಿಟ್ಟು ಆ ಕಡೆ ಈ ಕಡೆ ನೀರು ಇರೋದ್ರಿಂದ ಏನೋ ಒಂಥರ ನೀರು ನಮ್ಮನ್ನ ಅಟ್ರಾಕ್ಟ್ ಮಾಡ್ತಿರತ್ತೆ ತುಂಬ.
ಆದರೆ ಏನೇ ಹೇಳಿ, ಈ ಬ್ರಿಡ್ಜ್ ಮಾತ್ರ ಏನೋ ಒಂಥರ ಚೆನ್ನಾಗಿದೆ. ಫೋಟೋಶೂಟ್ಗಾಗಲಿ ಅಥವಾ ಸುಮ್ಮನೆ ಒಂದು ವ್ಯೂಗಾಗಲಿ ಒಂಥರ ಚೆನ್ನಾಗಿದೆ, ಮಸ್ತಿದೆ. ಗಾಡಿ ಅನ್ಕೊಂತಿರತ್ತೆ, ಇವನ ಅಜ್ಜಿ ಇವನ ಕೈಗೆ ಯಾಕೆ ಸಿಕ್ಕದೆ ಗುರು ನಾನು ಅಂತೇಳಿ. ಬಟ್ ಏನೇ ಹೇಳು ಚಿನ್ನ, ನೀವು ನಮ್ಮವರು, ನಾವು ನಿಮ್ಮವರು ಅಷ್ಟೇ. ಮತ್ತು ಇಲ್ಲೇನು ಬೈಕ್ಗಳೆಲ್ಲ ಓಡಾಡಿದಾವೆ ನೋಡಿ, ಅವರೆಲ್ಲ ಏನಕ್ಕೆ ಬಂದಿರೋದು ಗೊತ್ತಾ? ಅಲ್ಲಿ ಮುಂದೆ ಗಾಣ ಹಾಕ್ತಿರ್ತಾರೆ, ಫಿಶ್ ಕ್ಯಾಚಿಂಗ್ ಅಂತ. ಅದಕ್ಕೋಸ್ಕರ ಅವರೆಲ್ಲ ಓಡಾಡಿದ್ದಾರೆ. ಅಲ್ಲಿದ್ದಾರೆ, ಬನ್ನಿ ತೋರಿಸ್ತೀನಿ, ತುಂಬ ಜನ ಇದ್ದಾರೆ. ಬನ್ನಿ ಅವ್ರ ಬಗ್ಗೆನೂ ಒಂದು ಎಕ್ಸ್ಪ್ಲೋರ್ನ ಮಾಡೋಣ. ಇಲ್ಲ ನಿಂತ್ಕೋ ಬೇಬಿ, ಬಂದೆ ಎರಡು ನಿಮಿಷ. ನೋಡಿ, ಇವರೇ ನಮ್ಮ ಫಿಶ್ ಕ್ಯಾಚರ್ಸ್.
ಏನು ಸಿಕ್ಕದ ಮೀನು? ಇಷ್ಟೇನಾ ಸಿಕ್ಕಿರೋದು? ಎಷ್ಟೊತ್ತಿಂದ ಹಾಕ್ತಿದ್ರಿ? ಯಾವ್ರು ನಿಮ್ಮದು? ಸಾಗರನಾ? ಎಂತಾದ್ರೂ ಸಿಗ್ತಾವಾ? ಹ್ಞೂ, ನೋಡಿ ನೋಡಿ ಟ್ರೈ ಮಾಡಿ. ಇವ ಥರ ಕಾಣಿಸಲ್ಲ, ಯಾರಿಗೂ ಸಿಕ್ಕಿಲ್ಲ ಅನ್ಸತ್ತಿನ.
ಸಿಗ್ತಾ ಮೀನೇನಾದ್ರು?
ಎಂತ ಸಿಗ್ಲಿಲ್ಲ.
ಹೌದಾ? ಅಂತ ಕಚ್ಚಲ್ಲ
ಸಣ್ಣ ಸಣ್ಣ ಗೀರ್ಲು.
ಗಿರ್ಲಷ್ಟೇನಾ? ದೊಡ್ಡವಂತೂ ಇಲ್ಲ ಇರಬೇಕು.
ದೊಡ್ಡ ಬಲೆ ಹಾಕ್ಯಾರ ನಾವು.
ಹ್ಞೂ, ಯಾವ ಊರು? ಸಾಗರದಿಂದ ಬಂದಿದ್ದಾ? ಎಲ್ಲ ಸಾಗರನಾ? ಇಂಥ ಬೆಳಗ್ಗೆಯಿಂದ ಇಲ್ಲೇನಾ ನೀವು?
ಇಲ್ಲಪ್ಪ, ಮಧ್ಯಾಹ್ನ ಬಂದಿದ್ದು ಮೂರು ಗಂಟೆ.
ಹೌದಾ? ಹ್ಞೂ, ಬಲೆ ಹಾಕದೆ ಹೋದರೆ ಈ ಕಡೆ ಬರ್ತಾವೆ, ಬಲೆ ಹಾಕ್ತಾರಲ್ಲ ಹಾಗಾಗಿ.
ಬನ್ನಿ ನಾವು ಆ ಕಡೆ ಹೋಗೋಣ, ಜಾಸ್ತಿ ಹೊತ್ತು ಇಲ್ಲಿದ್ರೆ ಅವ್ರಿಗೆ ಇರಿಟೇಟ್ ಆಗ್ಬಿಡತ್ತೆ ನಮ್ಮ ಮೇಲೆ ಅಲ್ವಾ. ಮತ್ತೊಂದೇನಪ್ಪ ಅಂತಂದರೆ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೇ ಹಳೆ ಬ್ರಿಡ್ಜ್. ನಾನು ಫಸ್ಟಲ್ಲಿ ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಅದೇ ಹಳೆ ಬ್ರಿಡ್ಜ್ ಮುರಿದೋಗಿದೆ. ನಮ್ಮ ಸೆಂಟ್ರಲ್ಲಿ ಏನೂ ಕಾಣಲ್ಲ, ನೀರೆಲ್ಲ ಮುಚ್ಚೋಗಿದೆ. ಆ ಕಡೆ ಈ ಕಡೆ ಮಾತ್ರ ಕಾಣಿಸುತ್ತೆ ಅದರಲ್ಲಿ. ಇವರಿಬ್ರೇನೋ ಮಾಡ್ತಿದ್ದಾರಲ್ಲ ಗುರು, ಇವ್ರಿಗೇನು ಸಿಕ್ಕಿದ್ಯಾ ಮೀನು? ಬನ್ನಿ ನೋಡೋಣ. ಇಷ್ಟೇನಾ? ಓ ಮೈ ಗಾಡ್. ನೀವೇನೇ ಹೇಳಿ, ನಮ್ಮ ಶರಾವತಿ ಬ್ಯಾಕ್ ವಾಟರ್ ಏನಿದೆಯಲ್ಲ, ಫಿಶ್ ಕ್ಯಾಚಿಂಗಿಗೆ ಏನೋ ಒಂಥರ ಫೇಮಸ್ ಪ್ಲೇಸ್.
ಜಾಸ್ತಿ ಮಾತಾಡೋಕ್ಕಾಗಿಲ್ಲ. ಆ ಬ್ರಿಡ್ಜ್ ಏನು ತೋರಿಸಿದ್ನಲ್ಲ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೇ ಬ್ರಿಡ್ಜು.
ಹೊರಗಡೆಯಿಂದೆಲ್ಲ ತುಂಬ ಜನ.
ಅದಿಷ್ಟು ಫುಲ್ ಸ್ಟ್ರೈಟ್ ಇತ್ತು, ಬಟ್ ಅದು ಮುರ್ಕೊಂಡು ಹೋಗಿದೆ ಲಾರಿ ಬಿದ್ದು. ಸದ್ಯಕ್ಕೆ ನಮ್ಮ Pataguppa ಹೊಳೆನಲ್ಲಿ ಸಿಕ್ಕಂಥ ಕಲಾಕೃತಿಗಳು ಇದು. ಬಸವ ಬಸವಣ್ಣ, ಇದು ಯಾವುದೋ ದೇವರು ಗೊತ್ತಿಲ್ಲ. ತುಂಬ ವಿಗ್ರಹಗಳಿದ್ದಾವೆ ಈ ಮುಳ್ಬಡಿ ಹೊಳೆ ಸೈಡೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಇದು, ತುಂಬ ಇದಾಗಿದೆ. ವರ್ಷದ ಆರು ತಿಂಗಳು ಹೊಳೆನಲ್ಲೇ ಇರುತ್ತೆ, ಇನ್ನೊಂದು ಆರು ತಿಂಗಳು ಬಿಸಿಲಲ್ಲಿ ಹೀಗೆ ಇದೇ ನೋಡಿ. ನೀವು ಏನು ಒಂದು ಬ್ರಿಡ್ಜು, Pataguppa ಬ್ರಿಡ್ಜಲ್ಲಿ ನಮ್ಮ ಬೈಕರ್ಸ್ ಆಗಿರ್ಬೋದು, ಕಾರ್ ಓಡಿಸೋರಾಗಿರ್ಬೋದು, ಟಾಪ್ ಅಂದರೆ ಒನ್ ಟೆನ್ ಒನ್ ಟ್ವೆಂಟಿ ಅಂತೇಳಿ ಗುಮ್ಮಿಸ್ಕೊಂಡು ಹೋಗ್ತಿರ್ತೀರಿ ನೋಡಿ. ಇದೇ ಒಂದು ಪಿಲ್ಲರ್ ಬೇಸ್ ಮೇಲೆ ನಿಂತಿರೋದು ನಿಮ್ಮ one ten one twenty one fifty ಎಲ್ಲಾನು. ಇದೆಲ್ಲಾದ್ರೂ ಮಿಸ್ ಆದರೆ ಉಂಟಲ್ಲ, ಎಲ್ಲಾನು ನಶ್ವರ. ಹಾಗೇನಾಗಲ್ಲ, ಯಾಕೆ ಏನಕ್ಕಂದರೆ ಅಷ್ಟಿಲ್ಲದೆ ಮಾಡ್ತಾರಾ ಇಂಜಿನಿಯರ್ಸ್ ಎಲ್ಲ. ಒಂದೊಂದು ಪಿಲ್ಲರು ಹೇಗಿದೆ ನೋಡ್ರಿ, ಒಂದೊಂದು ಪಿಲ್ಲರಲ್ಲಿ ನಾವುಗಳು ಒಂದೊಂದು ಮನೆಗಳನ್ನ ಕಟ್ಬೋದಿತ್ತು, ಒಂದೊಂದಲ್ಲ ಎರಡೆರಡು ಮನೆಗಳನ್ನ ಕಟ್ಬೋದಿತ್ತು. ಅದಕ್ಕೆ ಹಾಕಿರೋ ಕಬ್ಬಣ ಮತ್ತು ಸಿಮೆಂಟ್ ನೋಡೋದಕ್ಕೆ ದೂರದಿಂದ ಏನೂ ಗೊತ್ತಾಗಲ್ಲ, ಚಿಕ್ಕ ಕಾಣಿಸ್ತವೆ. ಬಟ್ ಅದರ ಸುತ್ತಳತೆನ ಹೋಗಿ ಮಾಡಿದ್ರೆ ಗೊತ್ತಾಗತ್ತೆ ಅದರ ಸ್ಟ್ರಕ್ಚರು, ಅದರ ಬೇಸ್ಮೆಂಟು, ಅದರ ಒಂದು ಈ ಪಿಲ್ಲರ್ ಏನು ನೋಡ್ತಿರಲ್ಲ ನೀವು, ಮೇಲ್ಗಡೆ ಏನು ಹೈಟ್ ನೋಡ್ತಾ ಇದ್ದೀರಲ್ಲ, ಅದ್ರ ಎರಡರಷ್ಟು ಭೂಮಿ ಒಳಗಡೆ ಹೋಗಿರತ್ತೆ ಅದು. ಏನಕ್ಕಂದರೆ ಮತ್ತೆ ಮಳೆಗಾಲದಲ್ಲಿ ಈ ಥರ ನೀರು ತುಂಬ್ಕೊಂಡೋಗಿ ಎಲ್ಲ ತೊಳ್ಕೊಂಡು ಹೋಗಲ್ವಾ, ಸೊ ಅದಕ್ಕೋಸ್ಕರ ಮೇಲ್ಗಡೆ ಏನು ನೋಡ್ತಿದ್ರು ಅದಕ್ಕಿಂತ ಎರಡು ಪಟ್ಟು ಕೆಳಗಿದೆ ಅದು. ಮಣ್ಣಿನ ಸವಕಳಿ. ಹಾ ಅಲ್ಲಿ ಹೋಗ್ಬೋದು, ಬಟ್ ಅಲ್ಲಿ ಕಲ್ಲಿದೆ, ಹೋಗೋದಕ್ಕೆ ಆಗಲ್ಲ. ಬಂದಿರೋದು ಒಬ್ಬನೇ. I can't. ಇಲ್ಲೇ ಸುತ್ತಾ ಇದೆ. ಸುತ್ತೋಣ ಭಾರತವ ಸಖಿಯ ಬಾರೆ, ಸಕಲ ಸಿರಿಯ ನೆಲವನೆಲ್ಲ ನೋಡು ಬಾರೆ. ಇವೆಲ್ಲ ನಮ್ಮ ಹೊಳೆ ಬದಿ ದನಕರಗಳೆಲ್ಲ ಏನಿದೆ ನೋಡಿ, ಇವೆಲ್ಲ ಹೀಗೆ ಹೊಳೆಲೆ ತಿನ್ನೋದು, ಹೊಳೆಲೆ ಕುಡಿಯೋದು, ಹೊಳೆಲೆ ಮಲಗೋದು. ಯಾಕೆಂದ್ರೆ ಈ ಕೆಲವೊಂದು ಊರುಗಳಲ್ಲಿ ಪರಿಸರ ನಾಶ, ಅರಣ್ಯ ನಾಶ, ಮೇವಿಲ್ಲ, ಎಲ್ಲ ಈ ಥರ ಬಂದ್ಬಿಟ್ಟು ಮುಳುಗೋಡಿಲಿ ಫ್ರೀಯಾಗಿ ಸಿಗತ್ತೆ, ಫ್ರೀಯಾಗಿ ಗಾಳಿ ಸಿಗತ್ತೆ, ಫ್ರೀಯಾಗಿ ಮೇವು ಸಿಗತ್ತೆ, ಫ್ರೀಯಾಗಿ ನೀರು ಸಿಗತ್ತೆ, ಮನುಷ್ಯನ ಕಾಟ ಇಲ್ಲ, ಪೀಸ್ಫುಲ್ ಲೈಫು ಅವುಗಳಿಗೆ. ಸೊ ಹೀಗಿರತ್ತೆ. ಅವು ಎಷ್ಟು ನೆಮ್ಮದಿಯಾಗಿದ್ದಾವೆ ನೋಡ್ರಿ ಗುರು. ಹಾಂ, ಯಾರು ಟೆನ್ಷನ್ ಇಲ್ಲ, ಏನು ಮಾಡ್ಬೇಕನ್ನೋದಿಲ್ಲ. ಹಗಲೆಲ್ಲ ಆರಾಮಾಗಿ ಕುಡ್ಕೊಂಡು ಸಂಜೆ ಯಾವುದೋ ಒಂದು ಮರದ ಕೆಳಗಡೆನೋ ಎಲ್ಲೋ ಒಂದು ನೆರಳಲ್ಲಿ ಒಂದು ಸೂರಲ್ಲಿ ಇರ್ತವೆ. That is ಅವ್ರ ಲೈಫ್, ಪ್ರಾಣಿಗಳ ಲೈಫ್. ಬಟ್ ಮನುಷ್ಯ ಹಾಗಲ್ಲ, ಹಗಲಿಡೀ ದುಡಿ, ರಾತ್ರಿ ಇಡೀ ಸ್ಟ್ರೆಸ್ಸು, ಮತ್ತೆ ಮಾರನೇ ದಿನ ಏಳು ದುಡಿ ಹೋಗು. ಸಾಕು, ಜಾಸ್ತಿ ದೂರ ಹೋಗೋದಕ್ಕೆ ನಮ್ಮ ಪೆಟ್ರೋಲ್ ರಾಣಿ ಹೊಡ್ಕೊತಿದ್ದಾಳೆ. ಪೆಟ್ರೋಲ್ ರಾಣಿನ ಎದುರಾಕೊಂಡು ಜಾಸ್ತಿ ದೂರ ಹೋಗೋದು ಬೇಡ, ಯಾಕಂದರೆ ಖಾಲಿ ಆದರೂ ಕೂಡ ಇಲ್ಲಿ ಪೆಟ್ರೋಲ್ ಸಪ್ಲೈ ಮಾಡೋದಕ್ಕೆ ನಮ್ಮ ಹುಡುಗರು ಯಾರೂ ಸದ್ಯಕ್ಕೆ ಇಲ್ಲ. ಹೋಗೋಣ ಬನ್ನಿ. ಅಯ್ಯೋ, ಯಾವ ಕಡೆ ಹೋಗ್ತೀಯ ಬೇಬಿ? ನೀನು ಹೋದ ಕಡೆನೇ ನಾನು ಹೋಗ್ಬೇಕು, ನಾನು ಹೇಳಿದ ಕಡೆ ನೀನು ಬರಲ್ಲ, ನನಗೆ ಗೊತ್ತು. ಯಾಕಂದ್ರೆ ಫ್ರಂಟ್ ಟೈರ್ ಒಂದು ಕಡೆ ಹೋಗ್ತಾ ಇದೆ, ಬ್ಯಾಕ್ ಟೈರ್ ಒಂದು ಕಡೆ ಹೋಗ್ತಾ ಇದೆ ಗುರು. ಅಡ್ವೆಂಚರ್ ಮಾಡೋದಕ್ಕೆ ಏನುಂಟಲ್ಲ ಈ ನಮ್ಮ ಶರಾವತಿ ಬ್ಯಾಕ್ ವಾಟರ್ಸ್ ಪ್ಲೇಸ್ಗಳು, ಸೈಕು ಗುರು. ಅಲ್ಲೇ ಓ ಅಬ್ಬಾ ದೇವ್ರೆ, ಇಲ್ಲೆಲ್ಲ ಏನು ಈ ಥರ ಗುಂಡಿಗಳು ಕಾಣಿಸ್ತಾ ಇದಾವೆ ನೋಡಿ. ಇಲ್ಲೆಲ್ಲ ಏನು ಗುಂಡಿಗಳು ಕಾಣಿಸ್ತಾ ಇದಾವಲ್ಲ, ಈ ಗುಂಡಿಗಳೆಲ್ಲ ಏನಾಗಿದೆ ಅಂತ ನಿಮ್ಗೆ ಏನಾದರೂ ಗೊತ್ತುಂಟಾ? ಗೊತ್ತಿದ್ರೆ ಕಮೆಂಟ್ ಹಾಕಿ, ಬಟ್ ನಾನೇ ಹೇಳ್ತೀನಿ ಬಿಡಿ. ಏನಂತಂದರೆ ಈ ಬ್ರಿಡ್ಜ್ ಮಾಡುವಾಗ ಈ ಕಡೆ ಇಲ್ಲಿ ಮತ್ತು ಆ ಕಡೆ ಲಾಸ್ಟಲ್ಲಿ ಮಣ್ಣು ಬ್ಯಾಂಕ್ ಮಾಡಿದ್ರು ಗೊತ್ತಾ? ಮಣ್ಣು ಬ್ಯಾಂಕ್ ಅಂದರೆ ಆ ಕಡೆ ಈ ಕಡೆ ಈ ಥರ ಅಲ್ಲಿ ಹಾಕಿದಾರಲ್ಲ ಸುತ್ತ ಮಣ್ಣು, ಅಲ್ಲಿ ಮಣ್ಣು, ಅದಕ್ಕೋಸ್ಕರ ಇಲ್ಲೆಲ್ಲ ಆಗದಿರೋದು. ಮತ್ತು ಇನ್ನೊಂದೇನು ಅಂದರೆ ಅವ್ರು ಕೆಲಸ ಮಾಡುವಾಗ ಮಧ್ಯೆ ಇದು ಓಡಾಡೋದಕ್ಕೋಸ್ಕರ ಮಣ್ಣು ಬ್ಯಾಂಕ್ ಮಾಡಿದ್ರು. ಬಟ್ ಇವಾಗ ಇಲ್ಲ, ಮಣ್ಣು ಎಲ್ಲ ತೊಳ್ಕೊಂಡು ಹೋಗಿದೆ ಒಳಗೆ. ಸೊ ಆ ಮಣ್ಣನ್ನು ಅಗಿಯೋದಕ್ಕೋಸ್ಕರ ಇಲ್ಲಿ ಗುಂಡಿಗಳನ್ನ ತೋಡಿರೋದು ಈ ಥರ, ಮತ್ತೇನೂ ಇಲ್ಲ. ನೋಡಿ ಎಷ್ಟು ಮಣ್ಣು, ಎಷ್ಟು ಅರಣ್ಯ ಹಾಳಾಗಿದೆ. ಒಂದು ಜಸ್ಟ್ ಒಂದು ನೋಡೋದಕ್ಕೆ ಒಂದು ಸುಂದರವಾದ ಬ್ರಿಡ್ಜ್, ಅಪ್ಡೇಟೆಡ್ ಯುಗದಲ್ಲಿ ಸುಂದರವಾದ ಒಂದು ಬ್ರಿಡ್ಜ್ ನಿರ್ಮಾಣಕ್ಕಾಗಿ ಇನ್ನೂರು ಕೋಟಿ ಹಣ ವ್ಯರ್ಥ. ಅದರಿಂದ ಪರಿಸರ ಎಷ್ಟು ವ್ಯರ್ಥ ಆಯಿತು ಅಂತ ಜನರಿಗೆ ಗೊತ್ತಾಗಲ್ಲ, ದುಡ್ಡು ಎಷ್ಟು ವ್ಯರ್ಥ ಆಯಿತು ಅನ್ನೋದಷ್ಟೇ ಕಾನ್ಸೆಪ್ಟ್ ಆಗೋದು. ಇದೇ ನೋಡಿ ಒಂದು ಪ್ಲೇಸ್ಗೆ ಬರೋದಕ್ಕೆ ದಾರಿ. ಕುಂದಾಪುರ ನಗರ ಹೊಸನಗರ, ಸಾಗರ ಟು ಕುಂದಾಪುರ ನಗರ ಹೊಸನಗರ, ಯಾವ ರೂಟಲ್ಲಿ ಬೇಕಾದರೂ ಹೋಗಿ, ನಿಮ್ಮನ್ನು ಕೇಳೋರೇ ಇಲ್ಲ. No tolls, no check post. ಟಾಪಲ್ಲಿ ಎತ್ತಿದ್ರೆ ಹೋಯ್ತಾ ಇರೋದಷ್ಟೇ. ಈ ಕಡೆ ಸಾಗರದಿಂದ ಕುಂದಾಪುರ ಹೊಸನಗರ ಓಡಾಡ್ತಾರಲ್ಲ, ಲಾಂಗ್ ಡ್ರೈವ್ ಬರ್ತಾರೆ ನೋಡಿ ಕಾರ್ ಇಟ್ಕೊಂಡು, ಅವ್ರಿಗೆಲ್ಲ ಇದೊಂಥರ ಒಂಥರ ವ್ಯೂ ಪಾಯಿಂಟ್ ಇದ್ದಂಗೆ. ಏನಕ್ಕಪ್ಪ ಅಂತಂದರೆ ಒಂದು ಬ್ಯೂಟಿಫುಲ್ ನೇಚರ್, ಸುತ್ತ ಹಳೆ ಬ್ರಿಡ್ಜ್ ಒಳಗಡೆ ಇದೆ, ಮೇಲ್ಗಡೆ ಹೊಸ ಬ್ರಿಡ್ಜ್ ಇದೆ, ಒಳ್ಳೆ ಅಡ್ವೆಂಚರ್, ಒಳ್ಳೆ ವ್ಯೂ ಪಾಯಿಂಟ್ ಇದ್ದಂಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಮ್ಮ ಮಲೆನಾಡು ಅಂತ. ಹೊಳೆ ಈ ಕಡೆನೂ ಹೊಳೆ, ಕೊಡಚಾದ್ರಿ ಬೆಟ್ಟ, ನೀವು ಏನು ಅಲ್ಲಿಂದ ಒಂದು ನೋಡಿದ್ರಲ್ಲ ಅದೇ ಪ್ಲೇಸ್ ಇಲ್ಲಿ ಕಾಣಿಸ್ತಾ ಇರೋದು. ಅದೇ ಬ್ರಿಡ್ಜ್ನೇ ನಾನು ಅಲ್ಲಿ ಹೋಗಿ ತೋರಿಸಿರೋದು, ನೀವು ಇಲ್ಲಿಂದ ನೋಡ್ತಾ ಇರೋದು ಅಷ್ಟೇ, ಮತ್ತಿನ್ನೇನು ಇಲ್ಲ. ಸರಿ ಬರೋಣ ಅಲ್ವಾ, ಟಾಟಾ ಬಾಯ್.